ಎಲ್ಲರಿಗೂ. ಇದು ಮಾತಿನ ಮಹತ್ವ. ಮಾತಾಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು. ಆಡಿದ ಮಾತು ಕಳೆದು ಹೋದಂಥ ಸಮಯ ಯಾವತ್ತೂ ಮರಳಿ ಬರೋದಿಲ್ಲ. ಮಾತೇ ಮುತ್ತು, ಮಾತೇ ಮೃತ್ಯು. ಮಾತೆಂಬುದು ಜ್ಯೋತಿರ್ಲಿಂಗ. ಮಾತೆಂಬ ಜ್ಯೋತಿ ಬೆಳಗದೆ ಹೋದರೆ ಜಗವೆಲ್ಲ ಅಂಧಕಾರದೊಳಗಿರ್ತಿತ್ತು. ಮಾತೆಂಬುದು ಮಾಣಿಕ್ಯ. ಹೀಗೆ ಮಾತಿನ ಮಹತ್ವವನ್ನು ತಿಳಿಸುವಂಥ ಅನೇಕ ಮಾತುಗಳನ್ನು ಮಾತಾಡ್ತಾ ಮಾತಾಡ್ತಾ ಸಾಗಬಹುದು. ಮಾತು ವ್ಯಕ್ತಿತ್ವದ ಮಾನದಂಡವಾಗಿದೆ. ನಾಲಿಗೆ ಕುಲವಂಪೇಳುವುದು ಅಂತಾರೆ ನಮ್ಮ ಪೂರ್ವಜರು. ಅರಿತು ಮಾತಾಡಿದರೆ ಮಾನವ, ಮರೆತು ಮಾತಾಡಿದರೆ ದಾನವ. ವ್ಯಕ್ತಿ ಪ್ರಜ್ಞೆ, ವಸ್ತು ಪ್ರಜ್ಞೆ, ಸ್ಥಳ ಪ್ರಜ್ಞೆ, ಈ ಮೂರು ಪ್ರಜ್ಞೆಗಳನ್ನು ಇಟ್ಕೊಂಡು ತಾರ್ಕಿಕವಾಗಿ ಮಾತಾಡೋನು ಜಾಣ ಅನ್ನಿಸ್ಕೋತಾನೆ, ಪಂಡಿತ ಅನ್ನಿಸ್ಕೋತಾನೆ. ಸತ್ವಯುತವಾದಂಥ ಸಾತ್ವಿಕ ಮಾತು ಗೌರವ ತರ್ತದೆ. ಮೃದುವಚನ ಮೂಲೋಕ ಗೆಲ್ತದೆ. ಮಾತು ಬೆಳ್ಳಿ, ಮೌನ ಬಂಗಾರ. ಆದರೂ ಸಮಯೋಚಿತವಾದಂಥ ಮಾತು ವಜ್ರಕ್ಕಿಂತ ಅಧಿಕ ಬೆಲೆ ಪಡೀತದೆ. ಊಟ ಬಲ್ಲವನಿಗೆ ರೋಗ ಇಲ್ಲ, ಮಾತು ಬಲ್ಲವನಿಗೆ ಜಗಳ ಇಲ್ಲ. ಒಂದೊಂದು ಮಾತು ಜೀವನವನ್ನೇ ಆಳಬಲ್ಲದು. ಮಾತಿನ ವರ ಅನ್ನುವಂಥದ್ದು ಮಾನವನಿಗೆ ದೇವರು ಇಟ್ಟಂಥ ಶ್ರೇಷ್ಠ ಕೊಡುಗೆ ಅಂತ ಹೇಳ್ಬೋದು. ಮನದ ಭಾವನೆಗಳನ್ನು ಅಭಿವ್ಯಕ್ತ ಮಾಡೋಕೆ ಮಾತೇ ಮಾಧ್ಯಮ. ರಸಿಕನಾಡುವ ಮಾತು ಶಶಿ ಉದಿಸಿ ಬಂದಂತೆ, ರಸಿಕನಲ್ಲದವನ ಒಣ ಮಾತು ಕೂರ್ದಸಿಯ ಅಲಗಿನಂತಿಕ್ಕು ಸರ್ವಜ್ಞ ಅಂತ ಕವಿ ಯಾವತ್ತೂ ಹೇಳಿದ್ದಾರೆ ಅಲ್ಲ. ನವರಸಗಳಿಂದ ತುಂಬಿದಂಥ ಮಾತುಗಳು ಎಲ್ಲೆಲ್ಲೂ ಮನ್ನಣೆ ಪಡಿತವೆ. ಒಗಟಿನ ರೂಪದ ಮಾತು, ಒಡಪಿನ ರೂಪದ ಮಾತು, ಬೆಡಗಿನ ಮಾತು, ಹೀಗೆ ನಾನಾ ವಿಧದ ಮಾತುಗಳಿಂದ ಜೀವನ ರಂಜನೀಯವಾಗ್ತದೆ. ಮಾತೃಭಾಷೆಯಲ್ಲಿ ಮಾತ್ರ ಸರಾಗವಾಗಿ ಮಾತಾಡಬಹುದು. ಅನ್ಯ ಭಾಷೆಗೆ ಸುಗಮತೆಯ ಓಘ ಇರೋದಿಲ್ಲ. ಅಮ್ಮ ಅನ್ನುವಂಥ ತೊದಲು ನುಡಿಯಿಂದ ಆರಂಭ ಆಗುವಂಥ ಮಾತು ಅಂತ್ಯದವರೆಗೂ ಎಲ್ಲ ಹಂತಗಳಲ್ಲೂ ಬೆಳವಣಿಗೆಯ ಪಡೆಯುತ್ತಾ ಪ್ರೌಢವಾಗ್ತಾ ಸಮೃದ್ಧವಾಗ್ತಾ ಸಾಗ್ತದೆ. ಮಾತಿನ ಜಾಣ್ಮೆ ಅರಿತವನು ಎಲ್ಲಿ ಬೇಕಾದರೂ ಲೀಲಾಜಾಲವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾನೆ. ಮಾತೆಂಬುದೊಂದು ಸುಂದರ ಕಲೆ. ನಕ್ಕು ನಗಿಸುವಂಥ ಮಾತಿನ ಕಲೆ ಇರುವ ವ್ಯಕ್ತಿ ಎಲ್ಲರಿಗೂ ಬೇಕಾದವನಾಗಿ ಮನ್ನಿಸಲ್ಪಡ್ತಾನೆ. ಬಾಯಿ ಬಿಟ್ಟರೆ ಬಣ್ಣಗೇಡು ಅನ್ನುವಂಥವರನ್ನು ಯಾರೂ ಇಷ್ಟಪಡೋದಿಲ್ಲ. ಮಾತು ಬಾರದ ಮೂಕ ಪ್ರಾಣಿಗಳು, ಮೂಕ ವ್ಯಕ್ತಿಗಳನ್ನು ನೋಡಿದ್ರೆ ಅಯ್ಯೋ ಅನ್ನಿಸದೇ ಇರೋದು. ಆದರೆ ಜೀವನದಲ್ಲಿ ಒಮ್ಮೊಮ್ಮೆ ಕೆಲವೊಂದು ವೈಚಿತ್ರ್ಯಗಳು ಜರುಗ್ತಾನೆ ಇರ್ತವೆ. ಮಾತು ಬಂದರೂ ಮೌನವಾಗಿರೋದು ನಾಗರಿಕತೆ, ಪ್ರತಿಷ್ಠೆಯ ಸಂಕೇತ ಅಂತ ಪರಿಗಣಿಸೋರು ಇದ್ದಾರೆ. ಮಾತು ಮಾತನ್ನು ಮಥಿಸಿ ಬರುವ ಸ್ನೇಹ, ಪ್ರೀತಿ ಅಪ್ಯಾಯಮಾನವಾಗಿರ್ತದೆ. ಮನಸ್ಸಿದ್ದಂತೆ ಮಾತು, ಮಾತಿನಂತೆ ನಡೆ, ನಡೆ ನುಡಿ ಒಂದಾದಡೆ ಅದೇ ಜನ್ಮ ಕಡೆ ಅಂದಿದ್ದಾರೆ ನಮ್ಮ ಶರಣರು. ಮಾತಿಗೆ ಮನವನ್ನು ಅರಳಿಸೋ ಶಕ್ತಿ ಇದ್ದಂತೆ ನರಳಿಸುವ, ಕೆರಳಿಸೋ ಶಕ್ತಿ ಕೂಡ ಇದೆ. ನನ್ನ ನಾಲಿಗೆ, ನಾನು ಏನು ಬೇಕಾದರೂ ಮಾತಾಡ್ತೇನೆ ಅಂದರೆ ಇಲ್ಲ, ಅದು ಆಗೋದಿಲ್ಲ. ಅದಕ್ಕೆ ಸರ್ವಜ್ಞ ಕವಿ ಹಿಂಗೆ ಹೇಳ್ತಾರ: ಕಣ್ಣು ನಾಲಿಗೆ ಮನವು ನನ್ನದೆಂದೆನಬೇಡ, ಅನ್ಯರು ಕೊಂದರೆನಬೇಡ, ಅವು ನಿನ್ನ ಕೊಂದಿಹವು ಸರ್ವಜ್ಞ ಅಂಥೇಳಿ. ಮಾತೆಂಬುದು ಮಂದಾರ, ಮಾತೆಂಬುದು ಶೃಂಗಾರ, ಒಲವಿನ ಮಾತು ಹೂವಿನ ಹಾರ, ಚೆಲುವಿನ ಮಾತು ಚೈತ್ರದ ಚಿತ್ತಾರ. ಮಾತಿನಿಂದಲೇ ಆನಂದ, ಮಾತಿನಿಂದಲೇ ಸಂಭ್ರಮ, ಮಾತಿನಿಂದಲೇ ಜಗವು ಸುಂದರ ಸುಂದರ. ಮಾತೆಂಬುದೊಂದು ವಾಹಕ, ಅದೊಂದು ವಾಹಕ. ಅದು ಸಂಸ್ಕೃತಿ ಸಂಸ್ಕಾರಗಳನ್ನು ಯುಗ ಯುಗಗಳಿಂದ ಸಾಗಿಸ್ಕೊಂಡು ಬಂದು, ಯಾವುದೇ ಭಾಷೆ ವೇಷ, ಯಾವುದೇ ಬೇರೆ ಬೇರೆ ದೇಶ ಏನೇ ಆದ್ರೇನು, ಭಾವದಿಂದ ಉದಿಸಿ ಬಂದಂಥ ಮಾತು ಒಂದು, ಅದು ಪ್ರೀತಿ. ಮಾತಲ್ಲಿ ಮಿತವಿರದೇ ಇದ್ದರೆ ಮಾತು ಮನೆ ಕೆಡಿಸ್ತು ತೂತು ಮನೆ, ಮಾತು ಮನ ಕೆಡಿಸ್ತು ತೂತು ಮನೆ ಕೆಡಿಸ್ತು ಅನ್ನೋ ಹಂಗೆ ಆಗ್ತದೆ. ಮಾತಿನಿಂದ ಗೆಲ್ಲಲೂಬಹುದು, ಕೊಲ್ಲಲೂಬಹುದು. ಸಿಹಿಯಾದ ಮಾತಾಡಿ ಬೇರೆಯವರನ್ನು ಮರಳು ಮಾಡಿ ಮೋಸ ಮಾಡಲೂಬಹುದು. ನೇರವಾಗಿ ನಿಷ್ಠುರವಾಗಿ ಮಾತಾಡಿ ಲೋಕ ವಿರೋಧವನ್ನು ಕಟ್ಕೋಬಹುದು. ಸುಳ್ಳು ಮಾತು, ಸತ್ಯ ಮಾತು, ಪೊಳ್ಳು ಮಾತು, ಜೊಳ್ಳು ಮಾತು, ನಂಜಿನ ಮಾತು, ಸಂಜಿನ ಮಾತು, ಸ್ಪಂಜಿನ ಮಾತು, ವಂಚಕ ಮಾತು, ಸಂಚಿನ ಮಾತು, ಹೊಂಚಿನ ಮಾತು, ನೋವಿನ ಮಾತು, ನಲಿವಿನ ಮಾತು, ಸತ್ತಾಗ ಮಾತು, ಕೆಟ್ಟಾಗ ಮಾತು, ಹೆಜ್ಜೆ ಇಟ್ಟಲ್ಲೆಲ್ಲ ಮಾತೇ ಮಾತು. ಮಾತಿಲ್ಲದ ಮಾನವ ಬದುಕಿಗೆ ಸಂತೋಷವಿಲ್ಲ, ಸಂಭ್ರಮವಿಲ್ಲ, ಆಮೋದವಿಲ್ಲ, ಪ್ರಮೋದವಿಲ್ಲ. ಪ್ರೇಮಿಗಳಾಡುವ ಸವಿಮಾತು, ಕಾಮಿಗಳಾಡುವ ಪಿಸುಮಾತು, ವಿರಹಿಗಳಾಡುವ ವಿರಾಗದ ಮಾತು, ಬೈರಾಗಿಗಳಾಡುವ ವೈರಾಗ್ಯದ ಮಾತು, ತಾಯಿಯಾಡುವ ಮಮತೆ ವಾತ್ಸಲ್ಯದ ಮಾತು, ತಂದೆಯಾಡುವ ಹಿತವಾದ ಮಾತು, ಗುರುಗಳಾಡುವ ಬುದ್ಧಿಯ ಮಾತು, ಹಿರಿಯರಾಡುವ ಅನುಭವದ ಮಾತು, ಸ್ನೇಹಿತರಾಡುವ ಹರಟೆಯ ಮಾತು, ಹೆಂಗಳೆಯರಾಡುವ ಅಂತ್ಯವೂ ಇರದ ಆರಂಭವೂ ಇರದ ಅನಂತ ಮಾತು. ಸಾವಿರ ಸಾವಿರ ಬಗೆಯಲ್ಲಿ ನಿತ್ಯವೂ ಮಾತಿನದೇ ದರ್ಬಾರು ಎಲ್ಲೆಲ್ಲೂ. ಮನೆಯಲ್ಲಿ, ಸಂತೆಯಲ್ಲಿ, ಗುಡಿಯಲ್ಲಿ, ಬಸ್ ನಿಲ್ದಾಣಗಳಲ್ಲಿ, ರಸ್ತೆಯಲ್ಲಿ, ಪಾರ್ಕ್ನಲ್ಲಿ, ಹೋಟೆಲ್ನಲ್ಲಿ, ಸಿನಿಮಾ ಮಂದಿರದಲ್ಲಿ, ವಿಮಾನಯಾನದಲ್ಲಿ, ಗಗನಸಖಿ ಒಬ್ಬಳನ್ನು ಬಿಟ್ಟು ಅಲ್ಲಿ ವಿಮಾನದೊಳಗೆ ವಿಜ್ಞಾನಿಗಳು, ವೈದ್ಯರು, ಅಭಿಯಂತರು, ವಕೀಲರು, ಶಿಕ್ಷಕರು, ವ್ಯಾಪಾರಿಗಳು, ಎಲ್ಲೆಲ್ಲೂ ಎಲ್ಲರಿಗೂ ಮಾತೆಂಬ ಸಾಧನವೇ ಉದರ ಪೋಷಣೆಗೆ, ಗೆಲುವಿನ ಸಾಧನೆಗೆ ಸೇತುವೆ. ಮಾತು ಬಾರದ ಮೂಗರನ್ನುಳಿದು ಮಾತು ಬಂದವರು ಮೌನವಾಗಿದ್ದರೆ ಅಸಹನೀಯ. ನಿತ್ಯವೂ ಕರೆ ಮಾಡಿ ಗಂಟೆಗಟ್ಟಲೆ ಹರಟೋರು ಒಮ್ಮೆಗೆ ನಿಲ್ಲಿಸಿಬಿಟ್ರೆ ಆಗುವ ಆಘಾತ ವೇದನಾತೀತ. ಪ್ರೇಮಿಗಳು ಒಮ್ಮೆಲೆ ಮೌನಕ್ಕೆ ಶರಣಾದರೆ ಮಾತು ಒಳ ಒಳಗೆ ನರಳಿ ನರಳಿ ಸಾಯುತ್ತದೆ. ಈ ಮೌನ ಪ್ರೇಮಕ್ಕಲ್ಲದೆ ಮಾತಿಗೆ ಅಪಚಾರ, ಮಾತು ಕೊಟ್ಟ ದೇವರಿಗೂ ಅಪಚಾರ. ಪಟ ಪಟ ಅಂತ ರಸವತ್ತಾಗಿ ಮಾತಾಡುವ ಪ್ರೇಮಿ ಇದ್ದಕ್ಕಿದ್ದಂತೆ ಮೌನವಾದರೆ ಸಹ ಪ್ರೇಮಿಯ ಗತಿ ಏನಾಗಿರಬೇಡ.
ಹೊತ್ತು ಕಳೆಯಲೆಂದು ಹರಟೆಯ ಮಾತು, ತುತ್ತು ಪಡೆಯಲೆಂದು ದೀನತೆಯ ಭಿಕ್ಷೆಯ ಮಾತು, ಮುತ್ತು ಪಡೆಯಲೆಂದು ಪುಸಲಾಯಿಸುವ ಮುತ್ತಿನ ಮಾತು, ಅವಕಾಶವಾದಿ ಮಾತು, ಸಮಯ ಸಾಧಕತನದ ಮಾತು, ಅನುಕೂಲ ಸಿಂಧುಗಳ ಮಾತು, ಹೀಗೆ ಏನೇನೋ ವಿಷಯಗಳಿಗಾಗಿ ಮಾತಿನ ಸಹಾಯ ಬೇಕೇ ಬೇಕಾಗ್ತದೆ. ಮಾತನ್ನು ಬೇಕಾಬಿಟ್ಟಿಯಾಗಿ ಮಾತಾಡಬಾರ್ದು. ಯಾರನ್ನೋ ನಂಬಿಸಲು ಸುಳ್ಳಿನ ಮಾತುಗಳು, ಅದನ್ನು ನಂಬಿದವರ ನಂಬಿಕೆಗೆ ದ್ರೋಹದ ಮಾತುಗಳು, ಹೀಗೆ ಇಡೀ ಪ್ರಪಂಚ ಮಾತಿನ ಮೊನಚಿನ ಮೇಲೆ ನಿಂತಿದೆ ಅನ್ನಬಹುದು. ಕಹಿ ಮಾತು, ಸಿಹಿ ಮಾತು, ವ್ಯಂಗ್ಯ ಮಾತು, ಭಂಗ ಮಾತು, ಅನೇಕ ತೆರನಾದ ಮಾತುಗಳನ್ನು ಆಡ್ತಾ ಕೆಲವರು ಮಾತನ್ನೇ ಬಂಡವಾಳವಾಗಿಸಿಕೊಂಡಿರ್ತಾರೆ. ಮನದಲ್ಲೊಂದು ಮಾತು, ನಾಲಿಗೆ ಮೇಲೊಂದು ಮಾತು. ಇಂಥವರೊಂದಿಗೆ ಮಾತು ತೂತು ಬಿದ್ದ ಮಡಕೆಯಲ್ಲಿ ನೀರು ತುಂಬುವ ವ್ಯರ್ಥ ಪ್ರಯತ್ನ. ಮಗುವಾಡುವ ತೊದಲು ಮಾತು, ಬಾಲಕನಾಡುವ ಬಾಲಿಶ ಮಾತು, ತರುಣನಾಡುವ ತಮದ ಮಾತು, ಗೃಹಸ್ಥನಾಡುವ ಪ್ರಾಪಂಚಿಕ ಮಾತು, ವೃದ್ಧನಾಡುವ ನಿರಾಸೆಯ ಮಾತು, ಸಿರಿವಂತನಾಡುವ ಅಹಂಕಾರದ ಮಾತು, ಋಷಿಯಾಡುವ ಕಟು ವಾಸ್ತವ ತಾತ್ವಿಕ ಮಾತು, ಕಟುಕನಾಡುವ ಕಟಕಿ ಮಾತು, ಲಂಪಟನಾಡುವ ಲಫಂಗ ಮಾತು, ಸಂಗಾತಿ ಇಲ್ಲದವರಾಡುವ ವಿರಾಗ ವೈರಾಗ್ಯದ ಮಾತು, ಸಂಗಾತಿ ಇರುವವರಾಡುವ ಸರಸದ ವಿರಸದ ಮಾತು, ಜೀವನವನ್ನು ಅರಿತುಕೊಂಡವರಾಡುವ ಸಮರಸದ ಮಾತು, ಮಾನವ ಜೀವನ ಶ್ರೇಷ್ಠ ಸೈದ್ಧಾಂತಿಕ ಮಾತು, ಮಾನವನಾಗಿ ಹುಟ್ಟೋದು ಮಹಾಪಾಪ ಎನ್ನುವ ನಿರಾಶವಾದಿಯ ಮಾತು, ಹೆಣ್ಣು ಗಂಡಲ್ಲಿ ಭೇದ ತೋರುವ ಮಾತು, ಮಾನವ ಸಂಬಂಧಗಳಲ್ಲಿ ಬಿರುಕು ಹುಟ್ಟಿಸುವ ಮಾತು, ಹಾಗೆಯೇ ಒಂದುಗೂಡಿಸಲು ಸೇತುವೆಯಾಗುವ ಮಾತು. ಸತ್ತಾಗ ಆಡುವ ಅಳುವಿನ ಮಾತು, ಮತ್ತೆ ಹುಟ್ಟಿದಾಗ ಆಡುವ ಸಂತಸದ ಮಾತು, ಮಸಣದಲ್ಲಿ ವೈರಾಗ್ಯದ ಮಾತು, ಮನೆಯಲ್ಲಿ ಅನುರಾಗದ ಮಾತು. ಮಾತೇ ಮಾತು, ಎಲ್ಲೆಲ್ಲೂ ಮಾತೇ ಮಾತು. ಆಡುವ ಮಾತಿನ ಮೇಲೆ ನಿಗಾ ಇರಲಿ, ಕೊಟ್ಟ ಮಾತಿನಂತೆ ನುಡಿದ ನುಡಿಯಂತೆ ನಡೆಯುವ ನಿಯತ್ತಿರಲಿ, ಬದ್ಧತೆ ಇರಲಿ. ಒಮ್ಮೆ ನಂಬಿಕೆ ಕಳೆದುಕೊಂಡರೆ ಮಾತುಗಳೆಂದೂ ಹೂವಾಗಿ ಅರಳೋದಿಲ್ಲ, ಪ್ರೀತಿಯಾಗಿ ರೂಪ ಪಡೆಯೋದಿಲ್ಲ, ಆಸೆ ಕನಸುಗಳನ್ನು ಮನದಲ್ಲಿ ಹುಟ್ಟಿಸೋದಿಲ್ಲ. ಬೇರೆಯವರ ಬದುಕನ್ನು ಬಲಿ ತೆಗೆದುಕೊಂಡ ನಂತರದ ಮೌನ, ಅನ್ಯರ ಮನವನ್ನು ಚುಚ್ಚಿ ನೋಯಿಸುವ ಮಾತು ಎರಡೂ ಅಪಾಯಕಾರಿಯೇ. ಆಡುವ ಮಾತು ಬದುಕನ್ನು ಕಟ್ಟುವಂತಿರಲಿ, ಮುರಿಯದಂತಿರಲಿ. ಮಾತೇ ಪರತತ್ವ, ಮಾತೇ ಪರದೈವ ಬ್ರಹ್ಮಸ್ವರೂಪ, ಮಾತೇ ವೀಣಾಪಾಣಿ ಶಾರದೆಯ ಪ್ರತೀಕ, ಮಾತೇ ಅಮೃತ, ಮಾತೇ ವಿಷ, ಮಾತೇ ಸ್ವರ್ಗ ನರಕಗಳ ಸೃಷ್ಟಿಗೆ ಕಾರಣ, ಮಾತೇ ಸಂತೋಷದ ಮೂಲ, ಮಾತೇ ಸಂಕಟದ ಜಾಲ. ಪ್ರೀತಿಯ ಜೇನ ಸವಿ ಮಾತಿನ ಸಿಹಿ ಕಹಿಯಾಗದಿರಲಿ, ಅನ್ಯರ ಬದುಕಿಗೆ ಕಂಟಕವಾಗದೆ ಕಂಕಣವಾಗಲಿ ಅಂತ ಆಶಿಸ್ತಾ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಎಲ್ಲರಿಗೂ ಇದು ಮಾತಿನ ಮಹತ್ವ. ಮಾತಾಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು. ಆಡಿದ ಮಾತು ಕಳೆದು ಹೋದಂಥ ಸಮಯ ಯಾವತ್ತೂ ಮರಳಿ ಬರೋದಿಲ್ಲ. ಮಾತೇ ಮುತ್ತು, ಮಾತೇ ಮೃತ್ಯು. ಮಾತೆಂಬುದು ಜ್ಯೋತಿರ್ಲಿಂಗ. ಮಾತೆಂಬ ಜ್ಯೋತಿ ಬೆಳಗದೆ ಹೋದರೆ ಜಗವೆಲ್ಲ ಅಂಧಕಾರದೊಳಗಿರ್ತಿತ್ತು. ಮಾತೆಂಬುದು ಮಾಣಿಕ್ಯ. ಹೀಗೆ ಮಾತಿನ ಮಹತ್ವವನ್ನು ತಿಳಿಸುವಂಥ ಅನೇಕ ಮಾತುಗಳನ್ನು ಮಾತಾಡ್ತಾ ಮಾತಾಡ್ತಾ ಸಾಗಬಹುದು. ಮಾತು ವ್ಯಕ್ತಿತ್ವದ ಮಾನದಂಡವಾಗಿದೆ. ನಾಲಿಗೆ ಕುಲವಂ ಪೇಳುವುದು ಅಂತಾರೆ ನಮ್ಮ ಪೂರ್ವಜರು. ಅರಿತು ಮಾತಾಡಿದರೆ ಮಾನವ.